ರಾಜ್ಯ, ರಾಷ್ಟ್ರೀಯ ಮತ್ತು ಗ್ರಾಮೀಣ ರಸ್ತೆಗಳ ಆಜುಬಾಜಿನಲ್ಲಿ ಹರಿದು ಹೋಗಿರುವ ಈಗ ಮುದುವಾಡಿ ಕೆರೆ ಇರ್ಬೋದು, ಮತ್ತೆ ಇಲ್ಲಿ ನಾವು ಈ ಒಂದು ಆ ವಿಟಪನಹಳ್ಳಿ ರೋಡ್ ಏನಿದೆ, ಆ ರೋಡಲ್ಲಿ ಪಕ್ಕದಲ್ಲಿ ನೀವು ವಿಡಿಯೋ ಮಾಡ್ತಾ ಇದೀವಿ. ಈ ರಸ್ತೆ ಪಕ್ಕದಲ್ಲಿ ಒಂದು ಏನೋ ಸೇತುವೆ ಇದೆ. ಆ ಸೇತುವೆಯಲ್ಲಿ ಇದು ಒಂದು ಹೆದ್ದಾರಿ ಇದೆ, ಗ್ರಾಮೀಣ ಹೆದ್ದಾರಿ ಇದು. ಪ್ರತಿದಿನ ಈ ಒಂದು ಗ್ರಾಮೀಣ ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸುವ ನೂರಾರು ವೆಹಿಕಲ್ಗಳು ಓಡಾಡ್ತಾ ಇದೆ. ಅಂದ್ರೆ ಈ ಒಂದು ರಸ್ತೆಯಲ್ಲಿ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯ ಒಂದು ತಡೆಗೋಡೆ ಇಲ್ಲ. ಆ ತಡೆಗೋಡೆ ಇಲ್ಲದ ನೀರು ಮುಂಗಾರು ಮಳೆ ಹೆಚ್ಚಾದಂತೆ, ಆ ಕೆರೆ ಕೋಡಿಗಳು ಹೆಚ್ಚಾದಂತೆ ಈ ನೀರು ರಸ್ತೆ ಮೇಲೆ ಬಂದಾಗ ರಸ್ತೆ ಕಾಣಿಸದೆ ಈ ಒಂದು ಹರಿಯುತ್ತ ರಾಜಕಾಲುವೆಗೆ ಬಿದ್ದು ಪ್ರಾಣ ಕಳೆದುವಂತ ನಿರ್ದೇಶನಗಳಿರೋದ್ರಿಂದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೂ ಮತ್ತು ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರುಗಳು ಈ ಒಂದು ರಾಜ್ಯ, ರಾಷ್ಟ್ರೀಯ ಮತ್ತು ಗ್ರಾಮೀಣ ಹೆದ್ದಾರಿಗಳ ಒಂದು ಆಜುಬಾಜುಲ ರಸ್ತೆ ಪಕ್ಕದಲ್ಲಿ ಹಾದು ಹೋಗುವಂತ ರಾಜಕಾಲುವೆಗಳಿಗೆ ತಡೆಗೋಡೆಗಳನ್ನು ಕಟ್ಟುವ ಮುಖಾಂತರ ಈ ಒಂದು ರಾಜಕಾಲುವೆಗಳಲ್ಲಿ ಜನಸಾಮಾನ್ಯರು ಬಿದ್ದು ಪ್ರಾಣ ಕಳೆದುಕೊಳ್ಳಂತೆ ಎಚ್ಚರ ವಹಿಸಬೇಕು. ರಾತ್ರಿ ವೇಳೆ ಬರ್ತಾ ಇರ್ತಾರೆ. ಈ ಒಂದು ತಡೆಗೋಡೆಗಳು ಇಲ್ದಾಗ, ಅತಿ ವೇಗದಾಗ ಬಂದಾಗ ಅಪ್ಪಿತಪ್ಪಿ ಏನಾದ್ರೂ ಈ ರಸ್ತೆ ಕಾಣಿಸದಾಗ ತಡೆಗೋಡೆಗಳು ಇಲ್ದೇ ಏಕಾಏಕಿ ಬಿದ್ದು ಪ್ರಾಣ ಕಳ್ಕೊಂತಾರೆ. ಆ ಪ್ರಾಣಕ್ಕೆ ಲೆಕ್ಕ ಇಲ್ವಾ? ಅದಕ್ಕೋಸ್ಕರ Kolara ಜಿಲ್ಲೆಯ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಈ ಒಂದು ರಾಜಕಾಲುವೆಗಳ ಪಕ್ಕದಲ್ಲಿ ಹರಿತಾ ಇದೆ ನೀರು, ಆ ರಸ್ತೆಗಳ ಅಕ್ಕಪಕ್ಕದಲ್ಲಿ ಇವತ್ತು ಕೋಡುಕೆನೂರು ಕೆರೆ ಇರ್ಬೋದು, ಮತ್ತೆ ವಿಟಪನಹಳ್ಳಿ ರೋಡ್ ಇರ್ಬೋದು, ಮತ್ತೆ ಮುದುವಾಡಿ ಕೆರೆ ಇರ್ಬೋದು, ಮತ್ತಿತರ ಎಲ್ಲೆಲ್ಲಿ ಕೋಡಿಗಳಿರ್ತದೆ ಆ ರಸ್ತೆ ಪಕ್ಕದಲ್ಲಿ ಹರಿಯುವಂತ ರಾಜಕಾಲುವೆಗಳಿಗೆ ಆ ಜಾಲರ ಇಲ್ಲ ಅಂದ್ರೆ ತಡೆಗೋಡೆ ತಡೆ ಅಂದ್ರೆ ಜಾಲರ ಕಟ್ಟುವ ಮುಖಾಂತರ ಜನಸಾಮಾನ್ಯರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.